ತಮಸೋಮ ಜ್ಯೋತಿರ್ಗಮಯ, ತಮಸೋಮ ಮೃತ್ಯುರ್ಗಮಯ, ತಮಸೋಮ ಅಮೃತಂಗಮಯ. ಜನ ವಿಕಾಸ ಸೌಹಾರ್ದ ಕ್ರೆಡಿಟ್ ಬ್ಯಾಂಕಿನ ಅಧ್ಯಕ್ಷರಾದಂಥ ಜಯಣ್ಣನವರೇ, 7ನೇ ವಾರ್ಷಿಕ ಸಮಾರಂಭದಲ್ಲಿ ಭಾಗಿಯಾಗಿರುವ ಗಿರೀಶ್ ಅವರೇ, ಹೊನ್ನೇಗೌಡರವರೇ, ಉಷಾ ಮೇಡಮ್ನವರೇ, ಜಯಚಂದ್ರ ಅವರೇ, ಜಯದೇವರವರೇ, ತೀರ್ಥೇಶ್ ಅವರೇ ಹಾಗೂ ಈ ಸಂಸ್ಥೆಗೆ ಎಲ್ಲ ತಾಯಿಯಂದಿರೇ, ಭಕ್ತಂದವರೇ ಹಾಗೂ ನಮ್ಮ ದಯಣ್ಣವರ ತಂದೆಯವರ ಮೇಷ್ಟ್ರ ಶಿಕ್ಷಕ ವರ್ಗದ ಶಿಕ್ಷಕರವರೇ, ಈ ಬ್ಯಾಂಕ್ ಮಾಡಬೇಕು ಅಂತ ನಮ್ಮ ದಯಣ್ಣವರು ದಯಣ್ಣ ಹೇಳ್ದಾಗೆ ಒಂದು ಸಾರಿ ನಂದೀಶ್ ಅಂತ ಇದ್ರು ಅವ್ರ ಫ್ರೆಂಡ್ ದೋಸ್ತರು. ಆಗ ನಾವು high school exam, SSLC exam ಕಟ್ಟಬೇಕಾಯ್ತು, ಒಂದು ಎರಡು ಲೇಟ್ ಆಗಿದ್ದಕ್ಕೆ ನಮ್ಮ ದಯಣ್ಣವ್ರು ಮತ್ತು ನಂದೀಶ್ ಕರ್ಕೊಂಡು ಬೋರ್ಡ್ಗೆ ಎಕ್ಸಾಮ್ ಕಟ್ಸ್ಕೊಂಡ್ ಬಂದಿದ್ದೆ. ಆ ಸಂದರ್ಭದಲ್ಲಿ ದಯಣ್ಣವರು ಮನೆ ಇಡಿಸಿದ್ರು, ಮನೆ ಪ್ಲಾಸ್ಟಿಂಗ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ದಯಣ್ಣವರು ನಂದೀಶ್ ಮನೆಯಿಂದ ಕರ್ಕೊಂಬ ಅಂತ ಅಲ್ಲಿಂದ ಪರಿಚಯ ಆದಂಥ ಒಂದು ಸನ್ನಿವೇಶ, ನಮ್ಮ ಅವರ ಆತ್ಮೀಯತೆ ಹಾಗೆ ನಡ್ಕೊಂಡು ನಾವು ತುಂಬ ಆತ್ಮೀಯತೆಯಿಂದ ತಗೊಂಡು ಹೋಗ್ತಾ ಇದ್ದೀವಿ. ಈ ಜನ ವಿಕಾಸ ಬ್ಯಾಂಕ್ ಮಾಡಬೇಕು ಅಂತ ಆದಮೇಲೆ ಅವರ ಸಂಕಲ್ಪ ಮಾಡಿರು. ಸಂಕಲ್ಪ ಆದ ಮೇಲೆ ಈ ಬ್ಯಾಂಕ್ ವಿಕಾಸಕ್ಕೂ ನಾನೇ ಉದ್ಘಾಟನೆ ಮಾಡಕ್ಕೆ ಬಂದಿದ್ದೆ. ಇನ್ನೊಬ್ಬರು ಸ್ವಾಮೀಜಿಯವರಿದ್ದರು, ಅವರು ನಾವು ಬಂದಿದ್ದರು. 7 ವರ್ಷದಲ್ಲಿ ದಯಣ್ಣವರು ಕಾಯ ವಾಚ ಮನಸ್ಸು ತ್ರಿಕರಣ ಶುದ್ಧದಿಂದ ಏನಾದ್ರು ಕೂಡ ನಾನು ಸಮಾಜ ಸೇವೆ ಮಾಡಬೇಕು, ಎತ್ತಿಂಚಿತ್ತು ನನ್ನಿಂದ ಜನಗಳಿಗೆ ಉಪಯೋಗ ಆಗಬೇಕು, ನಾನು ಬ್ಯಾಂಕ್ ಮಾಡಿದರೆ ತೀರ ಕಡುವರು ನಾನು ಬ್ಯಾಂಕಿಂದ ಸಾಲ ಕೊಟ್ಟಿದ್ದನ್ನು ಮರುಪಾವತಿ ಮಾಡೋಂತರೆ ಕೊಟ್ಟು ಜನಗಳಿಗೆ ಸಹಕಾರ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಈ ಜನವಿಕಾಸ ರೈತರಿಗೋಸ್ಕರ ಅದೇ ಹೆಸರಿಟ್ಕೊಂಡು ಇವತ್ತು 7ನೇ ವರ್ಷದ ವಾರ್ಷಿಕ ಸಮಾರಂಭ ಮಾಡ್ತಾ ಇದ್ದಾರೆ. ಈ ಗುಂಡಪ್ಪನವ್ರು ಒಂದು ಕೇಳ್ತಾರೆ, ಹುಲ್ಲಾಗೋ ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಆಗು, ದೀನ ದುರ್ಬರಿಯೇ ಕಲ್ಲು ಸಕ್ಕರೆ ಆಗು ಮಂಕುತಿಮ್ಮ ಅಂತ. ಯಾವತ್ತೂ ಅಷ್ಟೇ ಉತ್ತಮವಾಗಿ ಶ್ರೀಮಂತರಿಗೆ ಮಾಡಬಲ್ಲದು, ತೀರ ಕಡು ಬಡವರಿಗೆ, ಹುಲ್ಲಾಗು ಬೆಟ್ಟರಿಗೆ, ತೀರ ಏನಿವತ್ತು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದಾರಲ್ಲ ಅಂತ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ರು, ಕೈಲಾಂತವರ ಸಹಕಾರ ಮಾಡಿದ್ರು. ಅಂಥವ್ರಿಗೆ ಗುರುತಿಸಿ ಇವತ್ತು ದಯಾನಂದವರು ಈ ಸಂಸ್ಥೆಯ ವತಿಯಿಂದ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ರು. ಅವರ ಬ್ಯಾಂಕಿಂದ ಇವತ್ತು ಸಾಲ ಪಡ್ಕೊಂಡು ಮನೆ ಕಟ್ಟಿದ್ದಾರೆ, ದೇವಸ್ಥಾನ ಕೊಟ್ಟಿದ್ದಾರೆ. ಅವರ ಕಷ್ಟ ಸುಖವನ್ನು ನಿಗಿಸ್ಕೊಂಡು ಎಲ್ಲ ಈ ರೀತಿಯಲ್ಲೂ ಕೂಡ ಈ ಬ್ಯಾಂಕಿನ ಅನುಕೂಲ ಪಡ್ಕೊಂಡು ರಿಟರ್ನ್ ಸಾಲವನ್ನು ಮರುಪಾವತಿ ಮಾಡ್ತಾರೆ. ತುಂಬಾ ಸಂತೋಷ ಸಂಗತಿ. ಯಾಕೆ 7ನೇ ವರ್ಷದ ವಾರ್ಷಿಕೋತ್ಸವ ಅಂದ್ರೆ ಇವತ್ತು ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರ ಕಷ್ಟ ಅವರ ಹೇಳಿದ್ರು ದಯಾನಂದ್ ಅವರು, ಎಷ್ಟು ವರ್ಷಕ್ಕೆ ಟ್ರಾನ್ಸಾಕ್ಷನ್ ಮಾಡ್ತೀವಿ, 10 ನಾನು ಟ್ರಾನ್ಸಾಕ್ಷನ್ ಮಾಡ್ತೀವಿ ಬದಿ ಒಂದ ಮನೆಗೆ ಮಠಕ್ಕಂದ ವಿಘ್ನ ಹಾಕುವಂತ ಕಷ್ಟ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಆಗ್ತಾ ನಡೀತಾ ಇದೆ ಅಂತ ಕೇಳಿದ್ರು. ಹಾಗಾಗಿ ಇವತ್ತು ಏನಾದ್ರು ಕೂಡ ಜನಸಾಮಾನ್ಯರಿಗೆ ಎಟಕುವ ರೀತಿಯಲ್ಲಿ ದಯಾನಂದ ಅವರು ಇದೊಂದೇ ಬ್ಯಾಂಕ್ ಇನ್ನೊಂದು ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿ ನಡೀತಾ ಇದೆ. ತುಮಕೂರು ಒಂದು ಮಾಡಿರೋ, ಅದು ನನಗೆ ಗಮನಕ್ಕೆ ಬಂದು ಮಾಡ್ತಾ ಇದ್ದೆ ಅಂತ ಹೇಳಿರೋ ಅಷ್ಟೇ ಅದು ನಿಲ್ಸಿದ್ದಾರೆ, ಪೆಂಡಿಂಗ್ ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರ ರಾಜಕೀಯ ಇದ್ದಾರೆ, ಜನಸಾಮಾನ್ಯರ ಮಧ್ಯೆ ಇದ್ದಾರೆ, ಎಲ್ಲರೂ ಕೈಲಾದಂಥ ಸೇವೆಯನ್ನ ತಾಯಿ ಹೇಳಿದ್ರು, ಇವನಾರ ಇವನಾರ ನಮ್ಮ ಸೇವೆ ನಮ್ಮ ಮನಸ್ಸು ಕೂಡ ಸಂಘ ಎಲ್ಲರಲ್ಲೂ ಪ್ರೀತಿಯಿಂದ ಆತ್ಮೀಯತೆಯಿಂದ ಗೌರವಯುತವಾಗಿ ಎಲ್ಲರನ್ನೂ ಕೂಡ ದಯಾನಂದರು ಕಾಣ್ತಾ ಇದ್ದಾರೆ. ಯಾಕಂದ್ರೆ ಅವರು ಆ ರೀತಿ ಬೆಳೆಯಬೇಕಾದ್ರೆ ಅವ್ರ ತಂದೆಯ ಸಂಸ್ಕಾರ, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನ ಚೂಡಾಮಣಿಯಾಗು ನನ್ನ ಕಂದ, ಜಗತ್ತಿಗೆಲ್ಲ ಜ್ಯೋತಿಯಾಗು ಜ್ಯೋತಿಯಾಗು. ಎಲ್ಲೇ ನೋಡಿ ಶಿಕ್ಷಕರಾದ ಮಕ್ಕಳನ್ನ ಶಿಕ್ಷಕರು ಯಾವ ರೀತಿ ಮಕ್ಕಳಿಗೆ ಸಂಸ್ಕಾರ ಕೊಡ್ತಾರೆ, ಯಾವ ರೀತಿ ಅವರಿಗೆ ಸಮಾಜದಲ್ಲಿ ಇರಬೇಕು, ಬುದ್ಧಿಯ ವಿಚಾರ ಇರ್ಬೋದು, ಸಮಾಜ ಇರ್ಬೋದು, ಗೌರವಯುತವಾಗಿ ತಂದೆ ತಾಯಿ ಯಾವ ರೀತಿ ಗೌರವ ಕೊಡಬೇಕು, ಗುರಿಯರಿಗೆ ಯಾವ ರೀತಿ ಗೌರವ ಕೊಡಬೇಕು, ಸಮಾಜದಲ್ಲಿ ಹೇಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು, ಅದೆಲ್ಲವೂ ಕೂಡ ಅವರ ತಂದೆಯವರು ಅವರ ತಾಯಿಯವರು ಕೊಟ್ಟಂತ ಸಂಸ್ಕಾರ ದಯಾಣ್ಣನಲ್ಲಿ ಕರಗತವಾಗಿ ಮಾಡ್ಕೊಂಡಿದೆ. ಹಾಗಾಗಿ ನೀವು ತಾಯಿಯಂದ್ರೆ ಇವತ್ತೇನು ಪ್ರತಿಭಾ ಪುರಸ್ಕಾರ ಕಾಣ್ಕೊಂಡು ಮಕ್ಕಳು ಕೊಟ್ಟಿದ್ದಾರೆ. ಆ ಮಕ್ಕಳೇ ನೀವು ಇವತ್ತು ಯಾರು ಬೇಕಾದ್ರೂ ಇಂಜಿನಿಯರ್ ಮಾಡ್ಬೋದು, ಡಾಕ್ಟರ್ ಆಗ್ಬೋದು, IAS ಆಗ್ಬೋದು, MBA ಮಾಡಬಹುದು, ಅದು ಮಾಡೋದಿಲ್ಲ ಅಂತಲ್ಲ. ಆದ್ರೆ ಮಕ್ಕಳೇ ಸಂಸ್ಕಾರವನ್ನು ಕೊಡಿ. ಸಂಸ್ಕಾರವಂತಾಗಿ ಮಾಡಿದಾಗ ಅವರೇ ಅದೇ ಆಸ್ತಿ ನಿಮಗೆ. ಯಾಕೆಂದ್ರೆ ಒಳ್ಳೆ ಉಚ್ಚಾರವನ್ನು ಕೊಡಿ. ಯಾಕೆಂದ್ರೆ ಇವತ್ತು ಸಮಾಜದಲ್ಲಿ ನಾಗಲೋಟ ಓದ್ತಾ ಇಲ್ಲ ಅಂತಲ್ಲ, ಕಂಪ್ಯೂಟರ್ ಈಗ ಇವತ್ತು ಹಾಗಾಗಿ ನಿಮ್ಮ ಮಕ್ಕಳಿಗೆ ನಿಮ್ಮ ಸಂಸ್ಕಾರ, ನಿಮ್ಮ ಮಕ್ಕಳು ನಿಮ್ಮ ಕಣ್ಮುಂದೆ ಚೆನ್ನಾಗಿರಬೇಕು, ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ನಮ್ಗೆ ಇರಬೇಕು ಅಂದ್ರೆ ನಿಮ್ಮನ್ನೆಲ್ಲ ಕಷ್ಟದಲ್ಲಿ ನೋಡಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಿ. ಆಚಾರ ವಿಚಾರಗಳು ನಿಮ್ಮದೇ, ನಮ್ಮದೇ ಆದ ಒಂದು ಆಚಾರ ವಿಚಾರ, ನಿಮ್ಮದೇ ಆದಂಥ ಆಚಾರ ವಿಚಾರ ಇದೆ. ಆ ಸಂಸ್ಕಾರವನ್ನು ಮಕ್ಕಳಿಗೆ ಬೆಳೆ ಎದ್ದ ತಕ್ಷಣ ನಿಮ್ಗೆ ಏನು ಕೊಡ್ತಿರೋ ಅದೇ ಮುಂದೆ ಅದು ಎಮ್ಮರವ ಬೆಳೆಯುತ್ತೆ. ಆ ಸಂಸ್ಕಾರ ಗೊತ್ತಾಗಿ ಬರುತ್ತೆ. ಹಾಗಾಗಿ ಇವತ್ತು ವೇದಿಕೆಯಲ್ಲಿ ಎಲ್ಲರೂ ಕೂಡ ಅವರು ಗಿರೀಶ್ ಅವರವರು ಎಲ್ಲರೂ ವೇದಿಕೆಯಲ್ಲಿ ಎಲ್ಲರೂ ಅವರವರ ಅನಿಸಿಕೆಯನ್ನು ಹೇಳಿದರು. ಉಷಾ ಅವರು ಕೂಡ ಇವತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಡಾಕ್ಟರೇಟ್ ಪದವಿ ಪಡ್ಕೊಂಡು ಇವತ್ತು ಜೆ ಪಾಟೀಲ್ ಬಗ್ಗೆ ಥೀಸಸ್ ಮಾಡಿದ್ದಾರೆ. ರಾಜಕೀಯ ರಂಗ ಹೇಗೆ ಬಂದರು ಅವ್ರು, ಯಾಕೆ ಅವರು ಶ್ರೀಮಂತರು, ಅಗರ್ಭ ಶ್ರೀಮಂತ ಜೆ ಪಾಟೀಲ್ ಅವರು ನಮಗೆ ಪರಿಚಯ ಇಲ್ಲ, ಈಗ ನೋಡಿದ್ದಷ್ಟೇ. ಹಾಗಾಗಿ ಅವರು ಬಸವಣ್ಣ ನಾಡಿಗೆ ಹೋಗಿ ಬಸವಣ್ಣ ಭೂಮಿಲಿ ನಿಂತು ಬಸವಣ್ಣವ್ರ ಬಗ್ಗೆ ಅವರ ಅಧ್ಯಯನ ಮಾಡಿ ಆ ಜೆ ಪಾಟೀಲ್ ಅವರು ಹೇಗೆ ಕೊಡೋದು ಸಂಘಕ್ಕೆ ಅವತ್ತಿನ ಅವ್ರ ಕಾಲದಲ್ಲಿ 38 ಕೋಟಿ ಅವರ ಕೊಟ್ಟು ಒಂದು ಕೊಡುಗೆಯನ್ನ, ಯಾಕೆಂದ್ರೆ ಅವರು ಕೇಳೋದು ನೀವು ಅನುಭವ ಮಟ್ಟಕ್ಕೆ ಹೋದಾಗ ಹೇಗೆ ಅಲ್ಲಿ ಎಲ್ಲ ಸಮಾನತೆ ಕೊಟ್ಟರು. ಸಕಲ ಜೀವನ ಬಯಸಲು ಕೂಡ ಸಂಗಮ ದೇವಂತರು ಸಕಲರಿಗೂ ಸಮಾನವಾದ ಅವಕಾಶ ಕೊಟ್ಟರು. ಯಾರೂ ಇಲ್ಲ, ಎಲ್ಲರೂ ಅವರವರ ವೃತ್ತಿಯಲ್ಲಿ ಅವರು ಕಾಯಕ ಮಾಡ್ಕೊಂಡು ಹೋಗ್ತವರು. ಆ ತಾಯಿ ಉಷಾ ಅವರು ಕೂಡ ಆ ಜಾಗಕ್ಕೆ ಹೋಗಿ ಪವಿತ್ರ ಪಾವನವಾಗಿದ್ದಾರೆ ಅಂತ ಹೇಳಿ ಇಷ್ಟೇ ಬಿಡ್ತೇನೆ. ಆಗ ನಮ್ಮ ತೀರ್ಥೇಶು ಕೂಡ ಅವರೊಂದು ಸಹಕಾರ ಪತ್ನಿ ಮಾಡ್ತಿದ್ದಾರೆ. ಇದು ಅರ್ಚನಾ ಜನಪದ ಕೀರ್ತಿ ಅಧ್ಯಕ್ಷರಂತ ಹೇಗೆ ಅವರು ಕೂಡ ಮಾತಾಡಿದ್ದಾರೆ. ಹಾಗಾಗಿ ಏನು ಪತ್ನಿ ಸಹಕಾರ ಇವತ್ತು ಸಂಘಗಳು ಏನು ನಡೀತಾ ಇದ್ದಾವೆ ಎಲ್ಲವೂ ಕೂಡ ಇವತ್ತು ಅಂಥದ್ದು ಕೂಡ ಚೆನ್ನಾಗಿ ಬೆಳ್ಕೊಂಡು ಬರ್ತದೆ. ಎಲ್ಲ ನಾವು ನೋಡಿದ್ವಿ ಸಾಕಷ್ಟು ಕೂಡ. ಈಗ ನನ್ನ ನೆಲಮಂಗ ಒಂದೊಡಿಕೆಯಲ್ಲಿ ನನ್ನ ಒಬ್ಬನ ಗೌರವಾಧ್ಯಕ್ಷ ಮಾಡ್ಕೊಂಡು ಬ್ಯಾಂಕ್ ಮಾಡಿದ್ದಾರೆ. ಅದು ಸ್ವರ್ಣಾಂಬ ಬ್ಯಾಂಕ್ ಅಂತ ಹೆಸರಿಟ್ಕೊಂಡು ಮಾಡಿದ್ದಾರೆ ಹೊಂದಾಣಿಕೆಯಲ್ಲಿ. ಅದು ವರ್ಷಕ್ಕೊಂದ್ಸಾರಿ ಕೂಡ ಕರೀತಾರೆ, ಹೋಗ್ತೀನಿ ಬರ್ತೀನಿ ಅಂತ, ಅದು ಕೂಡ ಟ್ರಾನ್ಸಾಕ್ಷನ್ ಆಗ್ತದೆ. ಆದರೆ ಅಲ್ಲಿ ದಯಾನಂದ ತುಂಬಾ ಈ ಜನ ವಿಕಾಸ ಪತ್ನಿ ಸಹಕಾರ ಬ್ಯಾಂಕಿಗೆ ತುಂಬಾ ಇಂಟ್ರೆಸ್ಟ್ ಕೊಟ್ಟಿದ್ದಾರೆ. ಅವರ ಸಿಬ್ಬಂದಿ ಇರ್ಬೋದು, ತುಂಬಾ ಪ್ರಾಮಾಣಿಕವಾಗಿ ಇಟ್ಕೊಂಡು ಅವರೆಲ್ಲ ಹೇಳಿರೋ ಮಾತು ಹೇಳಿರೋದು ಯಾರು ದಯಾನಂದರು, ನಾನು ಎಷ್ಟೇ ಸಮಯದಲ್ಲಿ ಬೇಜಾರು ರೈತರು ಕೂಡ ಸಿಬ್ಬಂದಿ ಸಮಾಧಾನಯುತವಾಗಿ ತುಂಬಾ ತಾಳ್ಮೆಯಿಂದ ಕೆಲಸ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಜನಸೇವೆ ಜನಾರ್ದನ ಸೇವೆ ಎಂದಾಗಿ ನಮ್ಮ ದಯಾನಂದರು ಜನಸೇವೆ ನಿಮಗೋಸ್ಕರ ಅವರ ಈ ಬ್ಯಾಂಕನ್ನು ತೆರೆದು ನಿಮ್ಮ ಸೇವೆ ಮಾಡ್ತಾ ಇದ್ದಾರೆ. ನಿಮ್ಮಿಂದ ಒಂದು ಅವರ ಕ್ರೆಡಿಟ್ ಬಂದಾಗ ಇನ್ನೂ ಸಾಕಷ್ಟು ಅನುಭವ ರೀತಿಯಲ್ಲಿ ಡೆವಲಪ್ ಉತ್ತಮವಾದ ರೀತಿಯಲ್ಲಿ ದೊಡ್ಡದಾಗಿ ಬೆಳಿಬೇಕಾಗಿದೆ. ಯಾಕೆ ನನ್ನ ಮೆಂಬರ್ ಮಾಡ್ಕೊಂಡು ಹಸಿಯಾರು ಅವರೇ ಕಟ್ಕೊಂಡವ್ರೆ, ನಾನು ಕಟ್ಟಿಲ್ಲ ಆಯ್ತಾ? ಹಾಗಾಗಿ ಎಷ್ಟು ಆತ್ಮೀಯತೆ ಇದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಒಬ್ಬರು ಒಂದು ಬ್ಯಾಂಕನ್ನು, ಸಹಕಾರಕ್ಕೆ ಬ್ಯಾಂಕನ್ನು ಕಟ್ಟಕ್ಕೆ ತುಂಬಾ ಕಷ್ಟ ಇದೆ. ಎಲ್ಲರ ಮನೆ ಹತ್ರ ಹೋಗಿ ಮೆಂಬರ್ಶಿಪ್ ಮಾಡ್ಕೊಂಡು ಇವತ್ತೇನು ನಮ್ಮ ಗಿರೀಶ್ ಅವರು ಎಷ್ಟು ಸಾವಿರ ಜನ, ಏನು 1,500 2,000 ಮೆಂಬರ್ ಇರ್ಬೋದು. ಇನ್ನು ಹೆಚ್ಚು ರೀತಿ ಮೆಂಬರ್ಶಿಪ್ ಆಗಬೇಕು, ಹೆಚ್ಚು ರೀತಿಯಲ್ಲಿ ಆ ಬ್ಯಾಂಕಿಗೆ ನೀವು ಸಾಲ ಮನ್ನಾಬೇಕು, ಡಿಪಾಸಿಟ್ ಮಾಡಬೇಕು. ಎಲ್ಲರೂ ಕೂಡ ಅದೇನು ಮೋಸ ಇಲ್ಲ. ದಯಾನಂದ್ ಯಾರೂ ಕೂಡ ನಾಲ್ಕಂಡಾಗ ಇನ್ನು ದಯೆಯಿಂದ ನೀವು ಬಂದವರಿಗೆ ಕಷ್ಟ ಅಂತ ಬಂದವರಿಗೆ ನೆರವಾಗ್ತಾರೆ ಹೊರತು ಯಾವತ್ತೂ ಯಾರಿಗೂ ಮೋಸ ಮಾಡೋದಿಲ್ಲ. ಯಾಕೆಂದ್ರೆ ಎಲ್ಲರೂ ಕೂಡ ಅವರ ದಯವೇ ಧರ್ಮ ಮೂಲವೇ. ದಯಣ್ಣಂತಾಗೆ ದಯವೇ ದಾನ ರೂಪದಲ್ಲಿ ಕೊಡ್ತಾರೆ ಅವರು. ಅವ್ರ ಕಷ್ಟ ಇರಲಿ ಸುಖ ಇರಲಿ. ಈಗ ಹೇಳಿರುವ ಒಂದು ಮಾತು ಹೇಳಿರು, ಯಾರು ಡಬಲ್ ಟಿಕ್ವರೆಗೆ ನಾನು ಇದು ಬಡ್ಡಿ ಕೊಡೋದು ಲೇಟ್ ಆದ 2 ನಿಮಿಷ ಲೇಟ್ ಆಗಿ ಅಷ್ಟು ಬಿಟ್ಟು ಇನ್ನೇನಿಲ್ಲ, ನಾವೇನು ಮೋಸ ಮಾಡಿಲ್ಲ ಅಂತ. ಹಾಗಾಗಿ ಅವರ ಭಾವನೆ, ಅವರ ಆತ್ಮೀಯತೆ ಒಂದು ಸ್ವಲ್ಪ ಏನಂದ್ರೆ ಸ್ವಲ್ಪ ಮಾತು ಜಾಸ್ತಿ ಆಡ್ತಾರೆ ಅಷ್ಟೇ. ಹಾಗಾಗಿ ನೀವೆಲ್ಲರೂ ಕೂಡ ಏನು ಸದಸ್ಯರು ಬಂದಿದ್ದೀರಿ, ನಮ್ಮ ದಯಣ್ಣ ಬ್ಯಾಂಕ್ ಚೆನ್ನಾಗಿ ಬೆಳಿಬೇಕು, ಉನ್ನತ ಹೋಗಬೇಕು. ಏನು 7ನೇ ವರ್ಷದ ವಾರ್ಷಿಕೋತ್ಸವ ಬಂದಿದೆ, 10ನೇ ವರ್ಷ ವಾರ್ಷಿಕ ನಾನೇ ಬರ್ತೀನಿ. 10ನೇ ವರ್ಷ ವಾರ್ಷಿಕೋತ್ಸವಕ್ಕೆ. ಇನ್ನೂ ನೀವು 5 ವರ್ಷದ ಏನು ಮೆಂಬರ್ಶಿಪ್ ಆಗಿದ್ದೀರಿ, ನೀವು ಏನು ಅವ್ರ ಸಿಬ್ಬಂದಿಗಳು ಕೂಡ ಏನು ವರ್ಕ್ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಹೆಚ್ಚು ರೀತಿ ಮೆಂಬರ್ಶಿಪ್ ಮಾಡಿಕೊಂಡು ಒಂದು ಇದು ವಿಕಾಸವಾಗಿ ಏನು ಇದು ಉತ್ತಮ ರೀತಿಯಲ್ಲಿ ನಮ್ಮ ಏನು ಈ ಭಾಗದ ಸಾಕಷ್ಟು ಇವತ್ತು ಬ್ಯಾಂಕ್, ಸಹಕಾರ ಬ್ಯಾಂಕ್ ಇರಬೇಕು, ಎಲ್ಲವೂ ಕೂಡ ಮೀರಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆ ಇದೆ. ದಯಾಣ್ಣ ಎಷ್ಟು ಬೆಳೀತಾರೋ ಅಷ್ಟು ನಿಮಗೆ ಬಡಬಗ್ಗರಿಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಬ್ಯಾಂಕ್ ಎಷ್ಟು ಬೆಳೆಯುತ್ತೋ, ದಯಾಣ್ಣ ಎಷ್ಟು ಶ್ರಮಪಟ್ಟ ಮಾಡ್ತಾರೋ ಅಷ್ಟು ಅವರ ದಾನ ಧರ್ಮ ನಿಮಗೆ ಅದು ರಿಟರ್ನ್ಸ್ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ, ಯಾಕೆಂದ್ರೆ ನಾವು ಸಾಕಷ್ಟು ಹೋಗಿದೆ ಬ್ಯಾಂಕ್ಗಳು, ಇಲ್ಲ ಅಂತಲ್ಲ, ಸಾಕಷ್ಟು ಇವತ್ತು ಬ್ಯಾಂಕ್ಗಳು ಇವತ್ತು ತೆರೆದಿದ್ದಾರೆ, ಮುಚ್ಕೊಂಡು ಹೋಗಿದ್ದಾವೆ, ಎಲ್ಲ ಹಂತ ಹಂತವಾಗಿ ಇವತ್ತು ಆಗ್ತಾ ಇದ್ದಾವೆ. ತೀರ್ಥೇಶ್ವರಲ್ಲಿ ತುಂಬಾ ಕಷ್ಟ ಆಗಿದೆ ಇವತ್ತು ಅಂತ ಹೇಳಿ, ಇವತ್ತಿನ ಸಮಾಜದಲ್ಲಿ ದುಡ್ಡು ಎತ್ಕೊಂಡು ಹೋಗ್ತಾರೆ, ಕಟ್ಟಲ್ಲ ಅಂತ. ಆದ್ರೂ ಕೂಡ ಇಲ್ಲಿ ಯಾವುದೇ ರೀತಿಯಲ್ಲಿ ಮೋಸ ತರಕ್ಕೆ ಏನೂ ಇಲ್ಲ. ದಯಾಣ್ಣ ಅವರು ಕೂಡ ತುಂಬಾ ಜಾಗೃತವಾಗಿ ಎಲ್ಲ ವಿಚಾರವೂ ಅವರೇ ಇವತ್ತು ಕುಂತ್ಕೊಂಡು ಜವಾಬ್ದಾರಿ ತಗೊಂಡು ಮಾಡೋದ್ರಿಂದ ಯಾವುದೇ ಲೋಪದೋಷ ಇಲ್ಲ. ಬ್ಯಾಂಕ್ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಈ ಒಂದು ಜನವಿಕಾಸದ ಬ್ಯಾಂಕು ಜನಪ್ರಿಯವಾಗಬೇಕು. ಜನರಿಗೋಸ್ಕರ ಮಾಡಿದರೆ ಜನಗೋಸ್ಕರ ನೀವು ಅದನ್ನ ಯಾವ ರೀತಿ ಅನುಕೂಲ ಮಾಡ್ಕೊಂತೀರೋ, ಸದುಪಯೋಗ ಮಾಡ್ಕೊಂತೀರೋ ಎಲ್ಲವೂ ಕೂಡ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ಪಾಪ ಅವರು ಯಾಕೆಂದ್ರೆ ಶೇಖರಣೆ ನೀವು ಕೊಟ್ಟಿದ್ದನ್ನ ಡಿಪಾಸಿಟ್ ಅನ್ನ ಶೇಖರಣೆ ಮಾಡಿ ರಿಟರ್ನ್ಸ್ ಅವ್ರು ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಅದು ಬಡ್ಡಿ ಯಾಕೆ ಕೊಡ್ತಾರೆ? 8% ಗೊತ್ತಿಲ್ಲ ಅದು. ಯಾಕೆಂದ್ರೆ ಎಲ್ಲರಿಗೂ Canara bank, ICICI SBI bank ಎಲ್ಲ ಒಂದು ನಿಯಮ ಇದೆ. ಆ ನಿಯಮದ ಮತ್ತು ಎಲ್ಲವ ಸರ್ಕಾರ ನಿಯಮತೆಯನ್ನು ಬಿಟ್ಟು ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇವತ್ತಿನ ಸಮಾರಂಭದಲ್ಲಿ ಎಲ್ಲರೂ ಕೂಡ ಹೆಚ್ಚು ರೀತಿಯಲ್ಲಿ ಭಾಗಿಯಾಗಿದ್ದೀರಿ, ತುಂಬ ಸಂತೋಷ. ಯಾಕೆಂದ್ರೆ ನಮ್ಮ ದಯಾನಂದವರು ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ನೀವು ಅವರ ಕೈಯಿಂದ ಎಲ್ಲ ಪ್ರತಿಭಾ ವಿದ್ಯಾರ್ಥಿಗಳು ಕೂಡ ಇವತ್ತೇನು ಪ್ರತಿಭೆ ಸ್ವೀಕಾರ ಮಾಡಿದ್ದೀರಿ, ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಓದಬೇಕು. ಅವರ ತಂದೆ ತಾಯಿ ಕೂಡ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು, ಅವರನ್ನೆಲ್ಲ ಒಳ್ಳೆಯ ಉತ್ತಮವಾದ ಶಿಕ್ಷಣ ಕೊಡಬೇಕು, ಮಾರ್ಗದರ್ಶನ ಕೊಡಬೇಕು. ಹಾಗಾಗಿ ಇವತ್ತು ಜನಸಾಮಾನ್ಯರು ಇವತ್ತು ಸರ್ಕಾರ ಅದೇ ಮಾಡ್ತಾರೆ. ಇವತ್ತು ನಾನು ಯಾವುದೋ ಒಂದು ಟಿವಿ ನೋಡ್ತಾ ಇದ್ದೆ, ಇವತ್ತು ಮೋದಿಯವರು ಒಂದು ಸ್ಕೀಮ್ ಮಾಡಿದ್ದಾರೆ, ಕಿಸಾನ್ ಕಾರ್ಡ್ ಅಂತ ಇದು ಮಾಡಿ 60 ವರ್ಷ ಮೇಲ್ಪಟ್ಟರೆ ತಿಂಗಳು 3,000 ರೂಪಾಯಿ ಮಾಡಬೇಕು ಅಂತ ಒಂದು ರೂಲ್ಸ್ ಮಾಡಿದ್ದಾರೆ. ಅದು ಕೂಡ ಹೊಸ ರೂಲ್ಸ್ ಇದೆ ಕೇಳಿ ನೋಡ್ತಾ ಇದ್ದಾಗ 18ರಿಂದ 49 ವರ್ಷದ ಒಳಗೆ ಇರೋ ಎಲ್ಲರೂ ಕೂಡ ಕಿಸಾನ್ ಕಾರ್ಡ್ ಇದರಲ್ಲಿ ಅವರು ವರ್ಷವೂ ಅದು ಏನು ಇದು ಫಾರ್ಮ್ಯಾಟ್ ಇದೆ ಅದು ನೋಡ್ಕೊಂಡು ಅವ್ರ ರೆಕಾರ್ಡ್ ಮಾಡಿಸ್ಕೊಂಡು ತಿಂಗಳಿಗೆ 50 ರೂಪಾಯಿ 200 ರೂಪಾಯಿ ಕಟ್ಕೊಂಡು 40 ವರ್ಷ ಆದ 60 ವರ್ಷ ಆದ್ಮೇಲೆ ಅವ್ರಿಗೆ 3,000 ರೂಪಾಯಿ ಅಂತೆ ಪ್ರತಿ ತಿಂಗಳು ಕೂಡ ಬರುತ್ತೆ ಅಂತ ಇವತ್ತು ರೂಲ್ಸ್ ಮಾಡಿದ್ದಾರೆ. ಹಾಗಾಗಿ ಸರ್ಕಾರವು ಕೂಡ ಜನಸಾಮಾನ್ಯರಿಗೆ ಎಲ್ಲರೂ ಕೂಡ ಸಬಲೀಕರಣ ಆಗಬೇಕು, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ಜನಸಾಮಾನ್ಯರು ನೆಮ್ಮದಿಯಾಗಿ ಜೀವನ ಮಾಡಬೇಕು, ಒಬ್ಬ ಊಟ ಇಲ್ದರೆ ಮಲಗಬಾರದು, ಎಲ್ಲರೂ ಊಟ ಮಾಡಿ ನೆಮ್ಮದಿಯಾಗಿ ಇರಬೇಕು ಅನ್ನೋ ಭಾವನೆ ಎಲ್ಲರೂ ಸರ್ಕಾರ ಮಾಡ್ತಾರೆ. ಅದೇ ಕೆಲಸವನ್ನು ನಮ್ಮ ದಯಾನಂದರು ಕೂಡ ಮಾಡ್ತಾರೆ, ನೀವೆಲ್ಲರೂ ಕೂಡ ಆಗಿದೆ. ಹಾಗಾಗಿ ಭಗವಂತ ಅವರಿಗೆ ಹೆಚ್ಚು ರೀತಿಯಲ್ಲಿ ಶಕ್ತಿ ಕೊಟ್ಟು ಈ ಬ್ಯಾಂಕನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಲಿ ಅಂತ ನಿಮ್ಮೆಲ್ಲರ ಸಹಕಾರ ಅವರ ಬ್ಯಾಂಕಿಗೆ ಕೊಡಬೇಕು ಅಂತ ಇನ್ನೊಂದು ಹೇಳುತ್ತಾ, ನಮ್ಮ ದಯಾನಂದ ಹೆಚ್ಚಿನ ರೀತಿಯಲ್ಲಿ ಈ ಸಮಾಜದ ಈ ದಾಸರಳ್ಳಿ ಈ ಭಾಗದಲ್ಲಿ ಅವರ ರಾಜಕೀಯ ಇದ್ರೂ ಕೂಡ ನಮ್ಮ ಗಿರೀಶ್ ಹೇಳ್ತಾ ಇದ್ರು, ಯಾವ್ದೋ ಒಂದು ರೀತಿಯಲ್ಲಿ ಸಂಸ್ಥೆಯ ಸಹಕಾರ ಗೌರ್ಮೆಂಟ್ ಸ್ಕೂಲ್ ಎಲ್ಲ ದಯಾನಂದ ಮತ್ತು ಗಿರೀಶ್ ಎಲ್ಲರೂ ಕೂಡ ಕಂಪ್ಯೂಟರ್ ಅಂತ ಇರ್ಬೋದು, ರೂಮ್ ಕಟ್ಟಡ ಇರ್ಬೋದು ಮತ್ತು ಎಲ್ಲ ಕಡೆ ಇದ್ರ ಎಲ್ಲವೂ ಕೂಡ ಸರ್ಕಾರಿ ಸ್ಕೂಲ್ಗಳಿಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದೀವಿ ಅಂತ ಹೇಳಿದ್ರು. ಅದರಲ್ಲೂ ನಮ್ಮ ದಯಾಣ್ಣ ಅವರೆಲ್ಲರೂ ಕೂಡ ಸಮಾಜ ಸೇವೆ ಮಾಡ್ತಾರೆ, ಮಕ್ಕಳಿಗೋಸ್ಕರ ಮಾಡ್ತಾರೆ. ಹಾಗಾಗಿ ಈ ಸಂಸ್ಥೆಯನ್ನು ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಬೆಳೆಸಕ್ಕೆ ನಾವು ನೀವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ದಯಾನಂದರ ಕ್ರಿಯಾಶಕ್ತಿ ಭಗವಂತ ಹೆಚ್ಚಿನ ರೀತಿಯಲ್ಲಿ ಕೊಡ್ಲಿ ಅಂತ ಹಾರೈಸಿ ಎರಡು ಮಾತು ವಿರಮಿಸ್ತಾ.